ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನೀವು ನಮಸ್ಕಾರಗಳ ಬಗ್ಗೆ ತಿಳ್ಕೊತೀರ. ನಮಸ್ಕಾರಗಳು ಅಂದರೆ ದೇವರ ಗುಡಿಯಲ್ಲಿ ಹೇಗೆ ನಮಸ್ಕಾರ ಮಾಡಬೇಕು, ಹಿರಿಯರಿಗೆ ಹೇಗೆ ನಮಸ್ಕಾರ ಮಾಡಬೇಕು, ಹಾಗೆ ಈ ರೀತಿ ನಮಸ್ಕಾರ ಮಾಡೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಸಾಷ್ಟಾಂಗ ನಮಸ್ಕಾರವನ್ನು ನೀವು ಮಾಡೋದ್ರಿಂದ ನಿಮಗೆ ಅನೇಕ ಪ್ರಯೋಜನ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಾಷ್ಟಾಂಗ ನಮಸ್ಕಾರವನ್ನು ಯಾಕೆ ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ಹಿರಿಯರಿಗೆ ಗೌರವವನ್ನು ಸೂಚಿಸುವ ಸಮಯದಲ್ಲಿ ಅಥವಾ ದೇವರಿಗೆ ಭಕ್ತಿಯನ್ನು ಸೂಚಿಸುವಂತಹ ಸಮಯದಲ್ಲಿ ನಮಸ್ಕಾರವನ್ನು ಮಾಡ್ತೀವಿ. ಈ ನಮಸ್ಕಾರಗಳಿಗಿಂತಲೂ ಉದ್ದಂಡ ನಮಸ್ಕಾರ ಅಥವಾ ಸಾಷ್ಟಾಂಗ ನಮಸ್ಕಾರ ಭಿನ್ನವಾದ ನಮಸ್ಕಾರವಾಗಿದೆ. ಸಾಷ್ಟಾಂಗ ನಮಸ್ಕಾರದಲ್ಲಿ ನಮ್ಮ ದೇಹದ 8 ಭಾಗಗಳಾದ 2 ಕಾಲ್ಬೆರಳು, 2 ಮೊಣಕಾಲುಗಳು, ಹಾಗೆ 2 ಅಂಗೈಗಳು, ಎದೆ ಮತ್ತು ದೇಹವು ಭೂಮಿಯನ್ನು ಸ್ಪರ್ಶಿಸಬೇಕು. ಅಂದರೆ ನಾವು ನಮಸ್ಕಾರವನ್ನು ಮಾಡಬೇಕಾದ್ರೆ ಇಡೀ ದೇಹ ಭೂಮಿಯನ್ನು ಸ್ಪರ್ಶಿಸಬೇಕು ಅಂತ ಹೇಳ್ತಿದ್ದಾರೆ. ಪುರುಷರು ಮಾತ್ರ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು ಎಂದು ಧಾರ್ಮಿಕ ಗ್ರಂಥಗಳು ಹೇಳುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ತ್ರೀ ಅಥವಾ ಮಹಿಳೆಯು ತನ್ನ ಒಡಲಲ್ಲಿ ಒಂದು ಜೀವವನ್ನು ಇಟ್ಟುಕೊಳ್ಳುವ ಮತ್ತು ಅದಕ್ಕೆ ಜೀವವನ್ನು ನೀಡುವ ಪುಣ್ಯ ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಆಕೆಯ ಒಡಲು ಮತ್ತು ಸ್ತನಗಳು ನೆಲವನ್ನು ಸ್ಪರ್ಶಿಸಬಾರದು. ಇದರ ಬದಲಾಗಿ ಮಹಿಳೆಯರು ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು ಅಂತಲೇ ಹೇಳ್ತಾರೆ. ಹೌದು ಸ್ನೇಹಿತರೆ, ಮಹಿಳೆಯರು ಸಾಷ್ಟಾಂಗ ನಮಸ್ಕಾರವನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹಾಗೆ ಪುರುಷರು ಸಾಷ್ಟಾಂಗ ನಮಸ್ಕಾರ ಮಾಡೋದ್ರಿಂದ ತುಂಬಾ ಪ್ರಯೋಜನ ಇದೆ ಅಂತಲೇ ಹೇಳ್ಬೋದು. ಹಾಗೆ ಉದ್ದಂಡ ನಮಸ್ಕಾರ ಅಥವಾ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವ ವ್ಯಕ್ತಿಯು ಭೂಮಿಯನ್ನು ಸ್ಪರ್ಶಿಸುವ ಮೂಲಕ ದೇಹವು ಅಂತಿಮವಾಗಿ ಆ ಭೂಮಿಯಲ್ಲಿಯೇ ಸ್ಥಿರಗೊಳ್ಳುತ್ತದೆ ಮತ್ತು ನನ್ನಲ್ಲಿರುವ ಆತ್ಮವು ಏಕಾಂಗಿಯಾಗಿ ಮುಂದಿನ ಜನ್ಮವನ್ನು ಹುಡುಕುತ್ತದೆ ಎಂಬುದರ ಸೂಚನೆಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸಾಷ್ಟಾಂಗ ನಮಸ್ಕಾರವನ್ನು ದಂಡಕಾರ ನಮಸ್ಕಾರ ಮತ್ತು ಉದ್ದಂಡ ನಮಸ್ಕಾರ ಎಂದು ಕೂಡ ಕರೆಯಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಿದ್ಧಾಂತದ ಪ್ರಕಾರ ದಂಡ ಎಂಬ ಪದದ ಅರ್ಥ ಕೋಲು. ಆದ್ದರಿಂದ ದಂಡಕಾರ ನಮಸ್ಕಾರ ಎಂದರೆ ನಮಸ್ಕಾರ ಮಾಡುವ ವ್ಯಕ್ತಿಯು ಬಿದ್ದ ಕೋಲಿನಂತೆ ನೆಲದ ಮೇಲೆ ಮಲಗುವುದು ಎಂದು ಅರ್ಥೈಸುತ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಸಾಷ್ಟಾಂಗ ನಮಸ್ಕಾರ ಮಾಡೋದ್ರಿಂದ ನಮಗೆ ಯಾವೆಲ್ಲ ಲಾಭ ಇದೆ ಅನ್ನೋದನ್ನು ನೋಡೋಣ. ಈಗಾಗಲೇ ಹೇಳಿರುವಂತೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಅಷ್ಟಾಂಗಗಳು ಅಂದರೆ ದೇಹದ 8 ಭಾಗಗಳು ನೆಲವನ್ನು ಸ್ಪರ್ಶಿಸುತ್ತದೆ. ಈ ದೈಹಿಕ ಕ್ರಿಯೆಯು ನಮ್ಮ ಗರ್ವವನ್ನು ಮತ್ತು ಅಹಂಕಾರವನ್ನು ತ್ಯಜಿಸುವಂತೆ ಮಾಡುತ್ತದೆ. ಈ ನಮಸ್ಕಾರವನ್ನು ಮಾಡುವವರು ದೈವಿಕ ಅಥವಾ ಪೂಜ್ಯ ವ್ಯಕ್ತಿಯ ಶ್ರೇಷ್ಠತೆಯನ್ನು ಒಪ್ಪಿಕೊಳ್ಳುತ್ತಾರೆ. ಇದು ನಮ್ಮಲ್ಲಿ ವಿನಿಮಯ ಮನಸ್ಥಿತಿಯನ್ನು ಸೃಷ್ಟಿಯಾಗಲು ಸಹಾಯವನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಾಧು ಸಂತರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡೋದ್ರ ಪ್ರಯೋಜನ ಏನಪ್ಪ ಅಂತಂದರೆ, ನಾವು ಸಾಷ್ಟಾಂಗ ನಮಸ್ಕಾರವನ್ನು ದೇವರು ದೇವತೆಗಳಿಗೆ ಅಥವಾ ಸಂತರಿಗೆ ಮಾಡಿದಾಗ ಅವರಿಂದ ಸಂತೋಷದ ಮತ್ತು ಸಾತ್ವಿಕ ಆಶೀರ್ವಾದವು ನಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಲು ಬಯಸುವವರು ಹೆಚ್ಚಾಗಿ ಈ ರೀತಿಯಾದ ನಮಸ್ಕಾರವನ್ನು ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ದೇವತೆ ಮತ್ತು ಸಂತರಿಗೆ ಈ ನಮಸ್ಕಾರದ ಕ್ರಿಯೆಯನ್ನು ಮಾಡುವ ಮೂಲಕ ಅವರ ಸದ್ಗುಣಗಳು ಮತ್ತು ಸಾಮರ್ಥ್ಯಗಳು ನಮ್ಮ ಮನಸ್ಸಿನ ಮೇಲೂ ಪ್ರಭಾವ ಬೀರುತ್ತೆ ಅಂತಲೇ ಹೇಳ್ಬೋದು. ಅವರಂತೆ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಲು ಇದು ಒಂದು ರೀತಿಯಲ್ಲಿ ಪ್ರೇರೇಪಣೆಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಸಾಧು ಸಂತರಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಮಾಡೋದ್ರ ಪ್ರಯೋಜನ ಇದಿಷ್ಟಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಒಳ್ಳೆಯತನವನ್ನು ಪಡೆಯಲು ಸಹಾಯ ಮಾಡೋದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಸಾತ್ವಿಕ ಅಂಶವನ್ನು ಪ್ರತಿನಿಧಿಸುವ ಸಂಕೇತವಾಗಿದೆ ಅಂತಲೇ ಹೇಳ್ಬೋದು. ಭಕ್ತರು ಈ ರೀತಿಯ ಸಾತ್ವಿಕ ಕ್ರಿಯೆಯನ್ನು ಮಾಡುವುದರ ಮೂಲಕ ಶುದ್ಧತೆ ಮತ್ತು ಒಳ್ಳೆಯತನವನ್ನು ಪಡೆದುಕೊಳ್ತಾರೆ. ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಲು ಬಯಸುವವರಿಗೆ ಈ ವಿಧಾನದ ನಮಸ್ಕಾರವು ತುಂಬಾ ಪ್ರಯೋಜನಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ದೈವಿಕತೆಯೊಂದಿಗೆ ಸಂಪರ್ಕ ಸಾಧಿಸಲು ಸಹಕಾರಿ, ಅಂದರೆ ದೇವರೊಂದಿಗೆ ನಿಮ್ಮ ಸಂಪರ್ಕವನ್ನು ಸಾಧಿಸಲು ಸಹಕಾರಿಯಾಗುತ್ತೆ ಇದೊಂದು ನಮಸ್ಕಾರ. ಅಂದರೆ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವುದರಿಂದ ದೇವರೊಂದಿಗೆ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸಲು ಸಹಕಾರಿಯಾಗುತ್ತದೆ. ಹಾಗೆ ಇದು ನಮ್ಮಲ್ಲಿ ಸಕಾರಾತ್ಮಕ ಭಾವನೆಯನ್ನು ಕೂಡ ಹೆಚ್ಚಿಸುತ್ತದೆ. ಸಾರ್ವತ್ರಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಇಟ್ಟುಕೊಳ್ಳಲು, ಆಂತರಿಕ ಶಕ್ತಿಯನ್ನು ಕೂಡ ಪಡೆದುಕೊಳ್ಳಲು ಮತ್ತು ಕಾಪಾಡಿಕೊಳ್ಳಲು ಇದು ಸಹಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಇದಾದ ನಂತರ ಕೃತಜ್ಞತೆಯ ಭಾವನೆಯನ್ನು ಮೂಡಿಸೋದು, ಅಂದರೆ ಸಾಷ್ಟಾಂಗ ನಮಸ್ಕಾರವು ಕೋಲನ್ನು ನೆಲದ ಮೇಲೆ ಹಾಕಿದಂತೆ ಕೋಲನ್ನು ಕೈಯಲ್ಲಿ ಹಿಡಿದಾಗ ಮಾತ್ರ ಅದು ಪ್ರಯೋಜನಕಾರಿ. ನೆಲದ ಮೇಲೆ ಹಾಕಿದಾಗ ಅದು ಯಾವುದೇ ಪ್ರಯೋಜನ ನೀಡದು. ನೆಲದ ಮೇಲೆ ಸಂಪೂರ್ಣವಾಗಿ ಮಲಗುವುದರ ಮೂಲಕ ಭಕ್ತನು ಭಗವಂತನಿಗೆ ಅವರು ಸಂಪೂರ್ಣವಾಗಿ ದೈವಿಕ ಆಶ್ರಯದ ಮೇಲೆ ಅವಲಂಬಿತರಾಗಿದ್ದಾರೆ ಎಂಬ ಸಂದೇಶವನ್ನು ಕಳಿಸುತ್ತಾನೆ. ಹಾಗೆ ಈ ಭಂಗಿಯು ಶರಣಾಗತಿ ಮತ್ತು ಕೃತಜ್ಞತೆಯ ಆಧ್ಯಾತ್ಮಿಕ ಭಾವನೆಯನ್ನು ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವೇನಾದರೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಿದ್ದೀರಾ ಅಂದರೆ ಇವಿಷ್ಟು ಅಂಶಗಳನ್ನು ನೆನಪಲ್ಲಿಟ್ಕೊಳ್ಳಿ. ನಿಮಗೆ ತುಂಬಾ ಕೃತಜ್ಞತೆಯ ಭಾವನೆಯನ್ನು ಮೂಡಿಸೋದು, ಹಾಗೆ ದೇವರೊಂದಿಗೆ ಸಂಪರ್ಕವನ್ನು ಸಾಧಿಸಲು, ಒಳ್ಳೆಯತನವನ್ನು ಪಡೆಯಲು ತುಂಬಾ ಸಹಾಯ ಮಾಡುತ್ತೆ ಈ ಒಂದು ಸಾಷ್ಟಾಂಗ ನಮಸ್ಕಾರ ಅಂತಲೇ ಹೇಳ್ಬೋದು. ಅಲ್ಲದೆ ಗುರು ಹಿರಿಯರಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರೆ ಅವರ ಆಶೀರ್ವಾದವು ಕೂಡ ತುಂಬ ಹೆಚ್ಚಾಗಿ ಸಿಗುತ್ತೆ. ಹಾಗೆ ದೇವಸ್ಥಾನದಲ್ಲಿ ದೇವರ ಭಕ್ತಿಗೆ ಮೊರೆಯನ್ನು ಹೋಗ್ತಿರಲ್ಲ, ಅದು ಕೂಡ ನಿಮಗೆ ಹೆಚ್ಚಾಗಿ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಸಾಷ್ಟಾಂಗ ನಮಸ್ಕಾರ ಮಾಡೋದ್ರ ಪ್ರಯೋಜನ ತಿಳ್ಕೊಂಡ್ರಲ್ವಾ? ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.